ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಂದಗೋಳ ತಾಲೂಕಿನ ಅಂಗವಿಕಲರ ಸಮಸ್ಯೆ ಆಲಿಸಿದ ಸಚಿವ ಸಂತೋಷ ಲಾಡ್. ಸಚಿವರಿಗೆ ಪದೇ ಪದೇ ಭೇಟಿಯಾದರೂ ಸ್ಪಂದಿಸಿದ ನಿರ್ಲಕ್ಷ್ಯ ಅಧಿಕಾರಿಗಳಿಗೆ ದೂರವಾಣಿಯಲ್ಲೇ ಕ್ಲಾಸ್, ಕೂಡಲೇ ಸ್ಪಂದಿಸುವುದಾಗಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಕಮಡೋಳ್ಳಿ ಸಾಮೂಹಿಕ ವಿವಾಹಕ್ಕೆ ತೆರಳುವ ವೇಳೆ ಕುಂದಗೋಳ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ತಾಲೂಕಿನ ಅಂಗವಿಕಲರ ಮುಖಂಡ ಸಿದ್ದಪ್ಪ ಆಚಾರ್ಯ ಅವರು ಸಚಿವರ ಆಗಮನಕ್ಕೆ ಬಿಸಿಲಿನಲ್ಲಿ 1 ಗಂಟೆ ಕಾಯ್ದ ನಂತರ ಆಗಮಿಸಿದ ಸಚಿವರು ಅಂಗವಿಕಲರ ಕಂಡು ಅವರ ಬಳಿ ಬಂದು ಸಮಸ್ಯೆಗಳನ್ನು ಆಲಿಸಿದರು. ಸರ್ಕಾರದಿಂದ ಬರುವ ಉಚಿತ ಸೌಲಭ್ಯಗಳು, ಉಚಿತ ಬೈಕ್, ಉಪಜೀವನಕ್ಕಾಗಿ ಡಬ್ಬಿ ಅಂಗಡಿ ನೀಡುವಂತೆ ಖಡಕ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಕುಂದಗೋಳ ಕಾಂಗ್ರೆಸ್ ಮುಖಂಡ ಜಗದೀಶ್ ಉಪ್ಪಿನ, ಸಲೀಂ ಕ್ಯಾಲಕೊಂಡ ಸೇರಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. ಅಂದಪ್ಪ ಕೋಳೂರ, ಧಾರವಾಡ.
ಅಲ್ಲ, ಬರಕಲ್ಲಿಗೆ ಮಾಡೋಣ.
ಓಕೆ
ಅರ್ಜಿ ಕೊಟ್ಟಿದ್ವಿ. ಇದು KMC ಒಳಗೆ ನಮ್ದು ಫಿಸಿಯೋಥೆರಪಿ
ಇಲ್ಲಿ
ಅದು ಇನ್ನೂ ಆಗಿಲ್ಲ ಸರ್. ಫಿಸಿಯೋಥೆರಪಿ ಏನಾಗಿಲ್ಲ.
ಫಿಸಿಯೋಥೆರಪಿ ಆಗಿಲ್ಲ, ಅದು ಕಮಾರಿ.
ಆಗಿಲ್ಲ ಸರ್, ಆಗಿಲ್ಲ. 6-7 ತಿಂಗಳು ಆಯ್ತು ಸರ್. ಲಾಸ್ಟ್ ಟೈಮ್ ಧಾರವಾಡಕ್ಕೆ ಬಂದು IB ಒಳಗೆ ಕೊಟ್ಟಿದ್ವಲ್ಲ ನಿಮ್ಗೆ, ಅವಾಗಿಂದ ಇನ್ನೂ ಮಟ್ಟ ಆಗಿಲ್ಲ.
ಕರೆಕ್ಟ್, ಹೌದು. ಅಲ್ಲ, ಕಮಾರ್ ಮಾತಾಡಿ ಫಿಸಿಯೋಥೆರಪಿ ಒಂದು ಸಪ್ರೇಟ್ ಮಾಡಕ್ಕೆ ಹೇಳಿ.
ಲಾಸ್ಟ್ ಟೈಮ್ ಮಾತಾಡಿದ್ರಿ ಸರ್ ನಮ್ಮ ಜೊತೆಗೆ ಅವಾಗ.
ಹಾಂ ಹಾಂ
ಎರಡ್ ಸಲ ಹೋಗಿ ಭೇಟಿ ಆದ್ರು ಸರ್, ಇನ್ನೂ ಏನ್ ನಮ್ಗೆ
ಅದು ಆಗಿಲ್ಲ ಸರ್. ಮತ್ತೆ ಇದು ನೀವು ಹಾಂ ಸರ್.
ಕಮಾರಿ ಕೊಡಲ್ಲ.
ಅದು ನ್ಯೂ ಮಿಷನ್ ವೀಲ್ ಚೇರ್ ಅಂತ.
ಅದು ವೀಲ್ ಚೇರ್ ನಾನೇ ಮಾಡಿಸ್ಕೊಡ್ತೀನಿ. ಈಗ CRF fund ಕೇಳಿದ್ದೀವಿ, ಇನ್ನೊಂದು 2-3 ತಿಂಗಳದ್ದು ಬರುತ್ತೆ. ಕಳೆದ ಬಾರಿ ಮೊದಲನೇ ಸರಿ 500 ಹಿಂಗೆ ಕೊಟ್ಟಿವಲ್ಲ, ಈಗ ಮತ್ತೆ ಇನ್ನೊಂದು 500 ಕೊಡ್ತೀವಿ.
ಸರ್ ಸರ್ ಸಾಹೇಬ್ರು ಮಾತಾಡ್ತಾರೆ.
Kumar, we have told you that you should start physiotherapy for the disabled people now. After, huh? इधर started, इधर सब लोग इधर, all those people were there, patient in front of me, you are not done. नहीं जी, तुमने बोला था ना करने के लिए. नहीं जी, करने होता कि ये सब नाटक करते बैठते बोलो. I don't like this attitude of yours. Will you do it or not? You tell me. Don't tell, give me all this reason, secretary का लेटर है, वो है, सब मत बताओ. Then if it was not there, would have told me, I would have spoken to the concerned minister only. 22nd minister is coming, you open, उनके साथ ही ओपन करो, मिनिस्टर के साथ ही ओपन कराओ जल्दी. ಮಾಡಿಸ್ಕೊಡ್ತೀನಿ ಸರ್.
Sir sir.
ಆರಾಮಿದ್ಯಾ? ಮಾಡಿಸ್ಕೊಡ್ತೀನಿ. ಇದೈತಲ್ಲ ಗಾಡಿ, ಒಂದೊಂದೇ ಕೊಡಕ್ಕಾಗತ್ತೆ, ಬೇರೆ ಕೊಡ್ಬೇಕಲ್ಲ ಗಾಡಿ, ಬೇರೆರಿಗೂ ಕೊಡ್ಬೇಕಲ್ಲ ಗಾಡಿ. ಒಬ್ಬೊಬ್ಬರಿಗೆ ಒಂದೊಂದ್ಸಲಿ ಕೊಡ್ಬೋದು ಗಾಡಿ, ಎಲ್ಲರಿಗೂ ಕೊಡ್ಬೇಕಲ್ಲ ಇನ್ನ ಬೇರೆಯವ್ರಿಗೆ. ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲರೂ ಹಿಂಗ್ ಒಂದೇಟಿ ಅಂಗಡಿ ಹಾಕಂತೀನಿ. ನಿಮ್ದು ಯಾವ ತಾಲೂಕು? ನಿಮ್ದು? ನಿಮ್ದು ಮೂರು ಹುಬ್ಳಿ ಇದೆಯಲ್ಲ, ಒಂದೇ ಇರೋದು. ನಿಮ್ಗೆ ಬೇರೆ ಬೇರೆ
ಏ ಅಸ್ಪಿ ಅವ್ರ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಊಟ ರೀ ಸರ ಪಿ ಸರ್.
ಖಂಡಿತ ಮಾಡ್ತೀನಿ. ಏ
ನೋಡ ಬಂದ್ಬಿಡ್ತಾರೆ.
ಬರ್ತೀವಣ್ಣ.